DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ನಾಳೆ ಆರೋಗ್ಯ ಉಚಿತ ತಪಾಸಣೆ ಶಿಬಿರ ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಖ್ಯಾತ ವೈದ್ಯರಾಗಿದ್ದ ಡಾಕ್ಟರ್ ಎಂಆರ್ ಕೋಳ್ಯಾಳ್ ಅವರ 24ನೇ ವರ್ಷದ ಸ್ಮರಣಾರ್ಥ ಮಾರ್ಚ್ 10ರಂದು ಆರೋಗ್ಯ ಉಚಿತ ತಪಾಸಣೆ ಶಿಬಿರ ಆಯೋಜಿಸಲಾಗಿದೆ. ಪಟ್ಟಣದ ಶ್ರೀ ವಿಠ್ಠಲ್ ಮಂದಿರ ಬಳಿಯ ಡಾಕ್ಟರ್ ನಜೀರ್ ಅಹ್ಮದ್ ಕೋಳ್ಯಾಳ್ ಆಸ್ಪತ್ರೆ, ಡಾಕ್ಟರ್ ಟಿಎನ್ ಕೋಳ್ಯಾಳ್ ಆಸ್ಪತ್ರೆ, ಡಾಕ್ಟರ್ ಎನ್ಆರ್ ಕೋಳ್ಯಾಳ್ ಆಸ್ಪತ್ರೆ, ಕತ್ರಿ ಬಜಾರ್ ಬಳಿಯೇ ಇರುವ ಆಸ್ಪತ್ರೆ, ಡಾಕ್ಟರ್ ಆರ್ಎಂ ಕೋಳ್ಯಾಳ್ ಆಸ್ಪತ್ರೆಯಲ್ಲಿ ಆರೋಗ್ಯ ಉಚಿತ ತಪಾಸಣೆ ನಡೆಸಲಾಗುವುದು. ವರದಿ ನಜೀರ್ ಚೌರ್ಗಸ್ತಿ, DMS news, Talikote.